Prahlad Joshi ಅವರಿಗೆ, Prahlad Joshi ಅವರಿಗೆ.
ಸನ್ಮಾನ Prahlad Joshi ಅವರಿಗೆ.
ಭಾರತ್ ಮಾತಾ ಕಿ.
ನಮಸ್ಕಾರ ವೀಕ್ಷಕರೇ, Star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ಕೇಂದ್ರ ಸಚಿವರ ಹುಟ್ಟುಹಬ್ಬ ಆಚರಣೆ. ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರ 63ನೇ ಹುಟ್ಟುಹಬ್ಬದ ಪ್ರಯುಕ್ತ ಧಾರವಾಡದ ಜಿಲ್ಲಾ ಆಸ್ಪತ್ರೆಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹಾಗೂ ಪ್ರಹ್ಲಾದ್ ಜೋಶಿ ಅಭಿಮಾನಿಗಳು ಮಾಜಿ ಮಹಾಪೌರರಾದ ಶ್ರೀ ಈರೇಶ್ ಅಂಚಟಗೇರಿ ಅವರ ನೇತೃತ್ವದಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲ ಹಾಗೂ ಬ್ರೆಡ್ ಬಿಸ್ಕೆಟ್ ಕಿಟ್ ನೀಡಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಸಂಜಯ್ ಕಪಟ್ಕರ್, ಸವಿತಾ ಅಮರ್ ಶೆಟ್ಟಿ, ವಿಜಯಾನಂದ್ ಶೆಟ್ಟಿ, ಈರಣ್ಣ ಹಪ್ಪಳಿ, TS Patil, Sunil More, Srinivas Kotian, Basu Balgi, Rajeshwari Alagwadi, Hemant Kumar V Nilanavar, Umesh ರಾ ನಿಲನವರ್, ವೀರೇಶ್ ಹಿರೇಮಠ್, ಮಂಜು ಕಮ್ಮಾರ್, ಪ್ರಣೀತ್ ರಾಮನ್ಗೌಡ್ರ, ಆನಂದ್ ಕಲಾಲ್, ರಾಕೇಶ್ ನಾಜ್ರೆ ಇನ್ನಿತರರು ಉಪಸ್ಥಿತರಿದ್ದರು.
Prahlad Joshi ಅವರ ಹುಟ್ಟುಹಬ್ಬ, ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನಷ್ಟು ದೇಶ ಸೇವೆ ಮಾಡಲಿ ಅಂತ ಹೇಳಿ ಅವ್ರ ಪರವಾಗಿ ಎಲ್ಲಾ ಕಾರ್ಯಕರ್ತರು, ಅಭಿಮಾನಿಗಳು ಹಣ್ಣು ಹಂಪಲ ಇದು ಮಾಡಕ್ಕೆ. ಹಣ್ಣಿಲ್ಲ. ಹಣ್ಣು ತೋರು. ಬರ್ರಿ ನಿಧಾನ.
ಮತ್ತೊಬ್ರಿಗೆ ಕೊಡ್ರಿ, ಬಿಡ್ರಿ ಒಬ್ಬೊಬ್ರು ಅಲ್ಲಿ. ಸರ್, ನೀವು ಕೊಡಿ ಸರ್. ಸರ್, ಇಲ್ಲಿ ಬೇರೆ.
ಈ ಕಡೆ, ಈ ಕಡೆ.
ಇಲ್ಲೊಂದು ಕೊಡು, ಇಲ್ಲೊಂದು.
ಒಳ್ಳೇದಾಗ್ಲಿ, ಏನ ಆರಾಮಾಗಿ ಹೊರಬರ್ಬೇಕು. ಕೊಡ್ರಿ, ಕೈ ಕೊಡ್ರಿ.
ಏ, ಅದೇ ನಮ್ಮ ಭಾಷೆ ಮತ್ತು ಕರೆಕ್ಟ್ ಐತೆ ಅದು. ಎಸ್ ನೋಡಿ.
ನಿನ್ನೆ ಕಳ್ಸೇನಿ, ತಗೊಂಡಿಲ್ಲ. ಬಹುಶಃ ಪೇಜ್ ಮುಗ್ದಿತ್ತದ ರಾತ್ರಿ. ಅವ್ರು ಹೋದ್ರು ಮಾಡ್ತಾರ. ಇನ್ನ ಆಫೀಸಿಗೆ ಬಂದಿಲ್ಲ ಅಂತ ಬಂದ ಕೂಡಲೇ ಮಾಡ್ತಾರಂತ.
ಕೈಡಿ.
ಧಾರವಾಡ ಲೋಕಸಭಾ ಸದಸ್ಯರು ಹಾಗೂ ಕೇಂದ್ರ ನರೇಂದ್ರ ಮೋದಿಯವರ ಸರ್ಕಾರದ ಪ್ರಭಾವಿ ಸಚಿವರಾದಂಥ ಈ ಭಾಗದ ಜನಪ್ರಿಯ ನಾಯಕರು, ನಮ್ಮೆಲ್ಲರ ಮಾರ್ಗದರ್ಶಕ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರ 63ನೇ ಹುಟ್ಟುಹಬ್ಬ ಅಂಗವಾಗಿ ಧಾರವಾಡದ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು, ಅಭಿಮಾನಿಗಳು ಇಂದು ಧಾರವಾಡದ ವಿವಿಧ ದೇವಸ್ಥಾನದಲ್ಲಿ ಅವರ ಆಯುಷ್ಯ, ಆರೋಗ್ಯ, ಇನ್ನಷ್ಟು ಜನಸೇವೆ ಮಾಡುವಂತ ಶಕ್ತಿ ಆ ಭಗವಂತ ಅವರಲ್ಲಿ ತುಂಬಲಿ ಅನ್ನುವಂತ ಬೇಡಿಕೆಯೊಂದಿಗೆ ಅವರ ಒಂದು ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಇವತ್ತು ಧಾರವಾಡದ ಜಿಲ್ಲಾ ಆಸ್ಪತ್ರೆಯಲ್ಲಿ ಏನು ಬಡ ರೋಗಿಗಳಿಗೆ ಹಣ್ಣು ಹಂಪಲ, ಬಿಸ್ಕಿಟು ಹಾಗೂ ಬ್ರೆಡ್ಗಳನ್ನು ಹಂಚಿಕೊಳ್ಳುವ ಮೂಲಕ ಅವರ ಒಂದು ಆರೋಗ್ಯ ಹಾಗೂ ಕ್ಷೇಮಕ್ಕಾಗಿ ಪ್ರಾರ್ಥಿಸಿದೆವು. ಮತ್ತು ಎಲ್ಲ ರೋಗಿಗಳು ಸಹ ಅವರೊಂದಿಗೆ ಪ್ರಾರ್ಥನೆ ಮಾಡುವ ಮೂಲಕ ಸನ್ಮಾನ್ಯ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಇನ್ನಷ್ಟು ಉನ್ನತ ಹುದ್ದೆಗೆ ಹೋಗ್ಬೇಕು ಮತ್ತು ಈ ಒಂದು ದೇಶದ 140 ಕೋಟಿ ಜನರ ಸೇವೆ ಮಾಡ್ಬೇಕನ್ನುವಂತ ಒಂದಿಗೆ ಅವರೆಲ್ಲರಿಗೂ ಹೇಳ್ತಾ, ಮತ್ತೊಮ್ಮೆ ಅವಳಿ ನಗರದ ಜನತೆ ಪರವಾಗಿ ಕೇಂದ್ರ ಸಚಿವರಾದಂತ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಲಕ್ಷಾಂತರ ಕಾರ್ಯಕರ್ತರ ಬೆನ್ನೆಲುಬಾದಂತ ಪ್ರಹ್ಲಾದ್ ಜೋಶಿ ಅವರು ಇನ್ನಷ್ಟು ಆ ಭಗವಂತ ಆಯುಷ್ಯ ಆರೋಗ್ಯ ನೀಡುವ ಮೂಲಕ ಆ ಜನಸೇವೆ ಮಾಡುವಂತ ಶಕ್ತಿ ಅವರಲ್ಲಿ ತುಂಬಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಇವತ್ತು ಕೇಂದ್ರ ಸಚಿವರು ಹಾಗೂ ಹಿರಿಯರಾದಂತಹ ಶ್ರೀಮಾನ್ಯ ಪ್ರಹ್ಲಾದ್ ಜೋಶಿ ಅವರ ಹುಟ್ಟಿದ ಹಬ್ಬದ ನಿಮಿತ್ತವಾಗಿ ಇಲ್ಲಿ ಧಾರವಾಡ ಜಿಲ್ಲಾ ಆಸ್ಪತ್ರೆಯಲ್ಲಿ ಎಲ್ಲ ರೋಗಿಗಳಿಗೂ ಹಣ್ಣು ಹಂಪಲು ಮತ್ತು ಬ್ರೆಡ್ ಅನ್ನು ವಿತರಿಸುವ ಕಾರ್ಯಕ್ರಮವನ್ನು ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರನ್ನು ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ಸಚಿವರಾದಂತ ಪ್ರಹ್ಲಾದ್ ಜೋಶಿ ಅವರು ಬಹಳ ಒಂದು ಅವರ ಒಂದು ಉನ್ನತ ಮಟ್ಟದಲ್ಲಿ ಹೋಗಿ ಬಹಳ ಒಂದು ಕಾರ್ಯಕರ್ತರ ತಳದಿಂದ ಹಿಡಿದು ಎಲ್ಲರನ್ನೂ ಒಂದು ಸಮಾನತೆ ಕಾಣುವಂತ ಒಂದು ಸಹೃದಯ ಇರುವಂತ ವ್ಯಕ್ತಿತ್ವ. ಅವರು ಭಾರತೀಯ ಜನತಾ ಪಾರ್ಟಿಗೆ ಅವ್ರದಾದಂತ ಕೊಡುಗೆ ಅದ. ಸೊ ಇವತ್ತು ಅವ್ರದ ಹುಟ್ಟದ ಹಬ್ಬ, ಹುಟ್ಟದ ಹಬ್ಬ ದಿನದಂದು ಎಲ್ಲಾ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಹಿಳಾ ಮೋರ್ಚಾ ಮತ್ತು ಯುವ ಮೋರ್ಚಾ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಅವರಿಗೆ ಶುಭವನ್ನು ಹಾರೈಸ್ತಾ ಅವರಿಗೆ ಒಳ್ಳೆ ಒಂದು ಆಯುರ ಆರೋಗ್ಯ ಆಯುಷ್ಯ ದೇವರು ಕೊಟ್ಟು ಅವ್ರು ಕಾಪಾಡ್ಲಿ ಮತ್ತು ಬರುವಂತ ದಿವಸದಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಏನು ಅಂದ್ರೆ ಅಧ್ಯಕ್ಷರಾಗಿ ಬರ್ಲಿ ಅಂತ ನಾವೆಲ್ಲರೂ ಅವರಿಗೆ ಶುಭವನ್ನ ಹಾರೈಸ್ತಾ ಇದ್ದೇವೆ. ಸವಿತಾ ವಿಶ್ವನಾಥ್ ಅಮರ್ ಶೆಟ್ಟಿ.